ಈಗ ಸಂಪ್ರೀತ್ ಮತ್ತು ಸಂಪ್ರೀತನಿಗೆ ಒಂದು ಆಟ. ಈ ಆಟದಿಂದ ನೀವು ತುಂಬ ಕನ್ನಡ ಪದಗಳನ್ನು ಕಲೀಲಿಕ್ಕೆ ಆಗ್ತದೆ. ಓಕೆ, ನಾನೀಗ ಕೆಲವು ಪ್ರಶ್ನೆಗಳನ್ನು ಕೇಳ್ತೇನೆ. ಆ ಪ್ರಶ್ನೆಗಳ ಎಲ್ಲ ಉತ್ತರ ಚಾದಿಂದ ಪ್ರಾರಂಭ ಆಗ್ತದೆ. ಚ ಚ ಛ ಝ ಝ ಞ ಉಂಟಲ್ವಾ, ಚದಿಂದ ಪ್ರಾರಂಭ ಆಗ್ತದೆ. ರೆಡಿಯಾ ಮಕ್ಕಳೇ? ರೆಡಿ ಹೇಳಿ ಹಾಗಾದರೆ?
ರೆಡಿ.
ಎಸ್. ಓಕೆ, ಯಾರು ಫಸ್ಟ್ ಹೇಳ್ತಾರೆ ನಿಮ್ಮ ಪಾಯಿಂಟ್ಸ್. ಓಕೆ, ಎಷ್ಟು ಹೇಳಿದ್ರಿ ಉತ್ತರ ಮತ್ತೆ ಹೇಳಬೇಕು. ಓಕೆ, ಇಬ್ಬರಿಗೆ ಸಹ ಒಟ್ಟಿಗೆ ಪ್ರಶ್ನೆಗಳದು, ಯಾರು ಫಸ್ಟ್ ಹೇಳ್ತಾರೆ ಅವರು. ಓಕೆ, ರಾತ್ರಿ ಮಾತ್ರ ಕಾಣುತ್ತೆ.
ಚಂದ್ರ.
ವೆರಿ ಗುಡ್, ಒಂದು ಪಾಯಿಂಟ್. ಬಿಸಿಲು ಇರುವಾಗ ಸಹ ಬೇಕು, ಮಳೆ ಇರುವಾಗ ಸಹ ಬೇಕು.
ಛತ್ರಿ.
ವೆರಿ ಗುಡ್ ಸಂಪ್ರೀತ್, ಇಬ್ಬರಿಗೆ ಒಂದೊಂದು ಪಾಯಿಂಟ್ಸ್. ಇದು ದೇಹದ ಒಂದು ಅಂಗ. ದೇಹದ ಒಂದು ಅಂಗ. ಇಬ್ಬಿಬ್ಬರಿಗೂ ಒಂದೊಂದು ಪಾಯಿಂಟ್ ಆಗಿದೆ. ದೇಹದ ಒಂದು ಅಂಗ. ಸುಲಭ ಉಂಟು. ಸತ್ರ ಗೊತ್ತಿಲ್ವಾ? ಚರ್ಮ. <laughs> ಓಕೆ, ನೆಕ್ಸ್ಟ್. ಅಡಿಗೆ ಮನೆಯಲ್ಲಿ ಉಪಯೋಗಿಸುವ ಒಂದು ವಸ್ತು.
ಚಮಚ.
ವೆರಿ ಗುಡ್, 2 ಪಾಯಿಂಟ್ ಸಂಪ್ರೀತನಿಗೆ. ಇದು ಎಲ್ಲ ಗಾಡಿಯಲ್ಲಿ ಇರ್ತದೆ.
ಚಕ್ರ.
ಗುಡ್, 3 ಪಾಯಿಂಟ್ ಸಂಪ್ರೀತ. Very good. Sampreeth ಸಹ ಹುಷಾರಿದ್ದಾನೆ. ಮನಸ್ಸು ಆ ಕಡೆ ಈ ಕಡೆ ಹೋದ್ರೆ ಏನು ಹೇಳ್ತೇವೆ? ಯಾವ ಮನಸ್ಸು ಅಂತ ಹೇಳ್ತೇವೆ? ಮನಸ್ಸು ಆ ಕಡೆ ಈ ಕಡೆ ವಾಲೋದು. ಚಂಚಲ. <laughs> ಏನು ಹೇಳ್ತಾರೆ? ಚಂಚಲ ಅಲ್ವಾ? ಏನೊಂದು ಇಂಗ್ಲೀಷಲ್ಲಿ ಆಕ್ಟಿವಿಟಿಗೆ ಕನ್ನಡದಲ್ಲಿ ಏನು ಹೇಳ್ತಾರೆ?
ಚಟುವಟಿಕೆ.
Very good, very good. ಎಷ್ಟು ಪಾಯಿಂಟ್ ಆಯಿತು ಸಂಪ್ರೀತ? 4. ನಿನಗೆ?
1.
1. Very good Sampreeth. ಈಗ ನೆಕ್ಸ್ಟ್ ರೆಡಿಯಾ? ಕರುಮ್ ಕುರುಮ್ ತಿನ್ನುವ ತಿಂಡಿ.
ಚಕ್ಕುಲಿ.
<laughs> ಚಕ್ಕುಲಿ, ಕರೆಕ್ಟ್. ಚುರುಂಬುರಿ, ಚರುಂಬುರಿ. ಓಕೆ, ಅವನು ಹೇಳಿದ ಚಕ್ಕುಲಿ. ಓಕೆ, ನೆಕ್ಸ್ಟ್. ಇದು ಒಂದು ಅಂಗಿ, ಬಟ್ಟೆ. ಇದು ಅಂಗಿ. ಚಾದಿನ್.
ಚಡ್ಡಿ.
ಕರೆಕ್ಟ್, ಚಡ್ಡಿ. ಎಷ್ಟು ಪಾಯಿಂಟ್ ಆಯಿತು ನಿಮಗೆ? 6. 6 ಪದಗಳು ಕಲ್ತಿ ನೋಡು. ಓಕೆ, ನೆಕ್ಸ್ಟ್. ಸಾಂಬಾರಿಗೆ ಇದು ಜೋಡಿ.
ಚೌಟು.
ಸಾಂಬಾರಿಗೆ ಇದು ಜೋಡಿ. ಏನೆಲ್ಲ ಇರ್ತದೆ ಪದಾರ್ಥ? ಸಾಂಬಾರ್ ಜೊತೆಗೆ ಇನ್ನೊಂದು ಇರುವುದು ಪದಾರ್ಥ.
ಅಲ್ಲ.
ಚಾದಿಂದ ಪ್ರಾರಂಭ ಆಗಬೇಕು. ಕಮಾನ್ ಕಮಾನ್, ಚಾದಿಂದ ಸ್ಟಾರ್ಟ್ ಆಗುದು. ಮಿಕ್ಸಿಯಲ್ಲಿ ಕಡಿತಾರಲ್ಲ.
Chutney.
Chutney. Very good Sampreeth, very good. 2 point. Okay, cricket ಆಡಲಿಕ್ಕೆ ಇದು ಬೇಕೇ ಬೇಕು.
ಬ್ಯಾಟ್.
ಚಾದಿಂದ ಪ್ರಾರಂಭ ಆಗುದು. ಕ್ರಿಕೆಟ್ ಆಡ್ಲಿಕ್ಕೆ ಎಂತ ಬೇಕು? ಚಾ ಚಾ ಚಿ ಚಿ ಚು ಚು ಚು. ಏನು ಏನು ಕ್ರಿಕೆಟ್ ಆಡ್ಲಿಕ್ಕೆ ಬೇಕು?
ಚೆಂಡು.
ಚೆಂಡು. Very good. ಫಸ್ಟಿಗೆ ಸಂಪ್ರೀತ್ ಹೇಳಿದಾಳೆ. ಎಷ್ಟು ಪಾಯಿಂಟ್? 7, 7 ಪಾಯಿಂಟ್ಸ್. Very good. ಹೂವಿನ ಒಂದು ಹೆಸರು. ಚಾದಿಂದ ಪ್ರಾರಂಭವಾಗುವ ಹೂವಿನ ಒಂದು ಹೆಸರು.
ಚೆಂಡು ಮಲ್ಲಿಗೆ.
ಹಾಂ, ಚೆಂಡು ಮಲ್ಲಿಗೆ.
ಚೆಂಡು ಹೂ.
Okay, next.
ಚೆಂಡು.
ಹಾಂ, ಚೆಂಡು ಹೂ. ಹಾಂ, ಚೆಂಡು ಮಲ್ಲಿಗೆ. ಚಂಪಕ, ಚೆಂಡು ಮಲ್ಲಿಗೆ. ಓಕೆ, ಹೇಳ್ಬೋದು, ಸರಿ. Okay, good. ಇದು ಒಂದು ಹಣ್ಣು. ಇದು ಒಂದು ಹಣ್ಣು. ಯಾವುದು? ಚಕ್ಕೊತ್ತ ಹಣ್ಣು. ಓಕೆ, ಮತ್ತೆ ಮೈಸೂರಿಗೆ ಹೋದಾಗ ಈ ಬೆಟ್ಟ ಹತ್ತುತ್ತಾರೆ. ಮೈಸೂರಿನಲ್ಲಿರುವ ಒಂದು ಬೆಟ್ಟ. ಮೈಸೂರಿಗೆ ಹೋದಾಗ ಹೋಗಿದ್ದೀರಾ? ಮೈಸೂರಿಗೆ ಹೋಗ್ಲಿಲ್ವಾ? ಪಾಠದಲ್ಲಿ ಬಂದಿದೆ ನಿಮಗೆ. ಚಾಮುಂಡಿ ಬೆಟ್ಟ. ಯಾವ ಬೆಟ್ಟ?
ಚಾಮುಂಡಿ ಬೆಟ್ಟ.
ಚಾಮುಂಡಿ ಬೆಟ್ಟ. ಓಕೆ, ಇನ್ನು ಲಾಸ್ಟ್ ಇದೊಂದು ಪ್ರಶ್ನೆ. ಕೊಳಚೆ ನೀರು ಎಲ್ಲಿಗೆ ಹೋಗ್ತದೆ?
ಚರಂಡಿ.
Very good, very good. Sampreetha ಎಷ್ಟು ಪಾಯಿಂಟ್ಸ್?
9.
9 ಪಾಯಿಂಟ್ಸ್. ಸಂಪ್ರೀತಿಗೆ 2 ಪಾಯಿಂಟ್ಸ್. ಎಷ್ಟು ಕಲ್ತ್ರಿ ಒಟ್ಟಿಗೆ ಪದಗಳು? ಸಾಧಾರಣ ಒಂದು ನಿಂದು ಒಂದು 12 ಪದಗಳು ಕಲ್ತಿದ್ರಲ್ವಾ? ಚಾದಿಂದ ಪ್ರಾರಂಭ ಆಗುತ್ತೆ. ಹೇಗಿತ್ತು ಆಟ?
ಚೆನ್ನಾಗಿ.
ಸೂಪರ್ ಅಲ್ವಾ? Very good. ಈಗ ಸಂಪ್ರೀತಿಗೆ ಒಂದು ಪ್ರೈಸ್ ಇದೆ, ಮತ್ತೆ ಕೊಡ್ತೇನೆ.